ಬಿಜೆಪಿ ಶಾಸಿತ ಏನು ಕೇಂದ್ರ ಸರ್ಕಾರ ಇದೆ, ಅದು ಮನ್ರೇಗಾ ಯೋಜನೆಯನ್ನ ತಿದ್ದುಪಡಿ ಮಾಡಿ ಇವತ್ತು ವಿಕಸಿತ ಭಾರತ ರಾಮ್ಜಿ ಅಂತ ಹೇಳಿ ಹೊಸ ಯೋಜನೆಯನ್ನ ತಂದಿದ್ದಾರೆ. ಮನ್ರೇಗಾ ಯೋಜನೆ ತಿದ್ದುಪಡಿ ಮಾಡುವ ಉದ್ದೇಶ ಒಂದೇ, ಮಹಾತ್ಮ ಗಾಂಧೀಜಿಯವರ ವಿಚಾರಧಾರೆ, ಮಹಾತ್ಮ ಗಾಂಧೀಜಿಯವರ ಸಿದ್ಧಾಂತವನ್ನ ಬಿಜೆಪಿ ಪಕ್ಷದವರು ಯಾವತ್ತೂ ಒಪ್ಪಿಲ್ಲ, ಮುಂದಿನವರು ಒಪ್ಪೋದಿಲ್ಲ. ಏನು ನಾಥೂರಾಮ್ ಗೋಡ್ಸೆ ಅವರ ವಂಶಜರಾಗಿ ನಾಥೂರಾಮ್ ಗೋಡ್ಸೆ ಅವರು ಮಹಾತ್ಮ ಗಾಂಧೀಜಿಯವರ ಕಗ್ಗೊಲೆಯನ್ನ ಮಾಡಿ ಅವರ ವಿಚಾರಧಾರೆಯನ್ನು ಈ ಪ್ರಪಂಚದಿಂದ ಅಳಿಸಬಹುದು ಅಂತ ತಿಳ್ಕೊಂಡಿದ್ರು. ಆದ್ರೆ ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಮನಸ್ಸಲ್ಲಿ ಮಹಾತ್ಮ ಗಾಂಧೀಜಿಯವರು ಅಜರಾಮರವಾಗಿ ಇರ್ತಾರೆ. ಹಾಗಾಗಿ ಮಹಾತ್ಮ ಗಾಂಧೀಜಿಯವರು ಈ ದೇಶದ ಆಸ್ತಿ, ಅವರ ಹೆಸರನ್ನ ಅಳಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆನಲ್ಲಿ ಏನು ಮನ್ರೇಗಾ ಯೋಜನೆಯಲ್ಲಿ ಬಡವರ ಪರ, ಕೂಲಿ ಕಾರ್ಮಿಕರ ಪರ, ರೈತರ ಪರ ಏನು ಯೋಜನೆ ಇತ್ತು ಅದನ್ನ ಅವರು ಬದಲಾವಣೆ ಮಾಡ್ತಾ ಇದ್ದಾರೆ. ಇವತ್ತು ಮಹಾತ್ಮ ಗಾಂಧೀಜಿ ಅವರ ಗ್ರಾಮ ಸ್ವರಾಜ್ಯದ ಏನು ಕನಸಾಗಿತ್ತು, ಗ್ರಾಮದ ಕಟ್ಟ ಕಡೆಯ ನಾಗರಿಕನಿಗೆ, ಈ ಸಮಾಜದ ಕಟ್ಟ ಕಡೆಯ ನಾಗರಿಕನಿಗೂ ಅಧಿಕಾರ ಸಿಗಬೇಕು, ಉದ್ಯೋಗ ಅವಕಾಶದ ಖಾತ್ರಿ ಉದ್ಯೋಗ ಯೋಜನೆ ಸಿಗ್ಬೇಕು. ಹಾಗಾಗಿ ಆ ಯೋಜನೆಯನ್ನ ಇವರು ಏನು ಬದಲಾವಣೆ ಮಾಡಿದ್ದಾರೆ, ಅದರಿಂದ ಮಹಿಳಾ ಸಬಲೀಕರಣಕ್ಕೆ ಪೆಟ್ಟಾಗತ್ತೆ, ಅದರಿಂದ ಒಂದು ಕೆಲಸದ ಒತ್ತಡ ಹೆಚ್ಚಾಗತ್ತೆ, ಕೂಲಿ ಕಾರ್ಮಿಕರಿಗೆ ಕೆಲಸ ಪೂರ್ತಿ ವರ್ಷ ಸಿಗೋದಿಲ್ಲ, ಮತ್ತೆ ರಾಜ್ಯ ಸರ್ಕಾರಕ್ಕೆ ಏನು ನಲವತ್ತು ಅರವತ್ತು ಅನುಪಾತದಲ್ಲಿ ಅವರು ಏನು ಅನುದಾನವನ್ನು ಕೊಡ್ತಾರೆ, ಅದರಿಂದ ರಾಜ್ಯ ಸರ್ಕಾರಕ್ಕೆ ಒಂದು ದೊಡ್ಡ ಒಂದು ಹೊರೆ ಆಗತ್ತೆ ಅಂತ ಈ ಮುಖಾಂತರ ಹೇಳಿ, ನಾವು ಕಾಂಗ್ರೆಸ್ ಪಕ್ಷದವರು ಈ ಯೋಜನೆಯನ್ನ ಇಡೀ ಭಾರತ ದೇಶದಲ್ಲಿ ಅದರ ವಿರುದ್ಧ ಒಂದು ದೊಡ್ಡ ಹೋರಾಟವನ್ನು ರೂಪಿಸ್ತೀವಿ, ಜನರ ಮುಂದೆ ಹೋಗ್ತೀವಿ, ಜನತಾ ಅದಾಲತ್ ಮುಂದೆ ಹೋಗ್ತೀವಿ. ಆ ಈ ದೇಶದ ಜನ ಪ್ರಬುದ್ಧರಿದ್ದಾರೆ, ಈ ದೇಶದ ಜನ ಪ್ರಜ್ಞಾವಂತರಿದ್ದಾರೆ, ಅವರು ಮುಂದೆ ಹೋಗಿ ಏನು ಇದೆ, ಏನು ಸುಳ್ಳು, ಏನು ಸತ್ಯ ಅನ್ನೋದನ್ನ ನಾವು ಅವ್ರ ಮುಂದೆ ಇಡ್ತೀವಿ.
ಈಗ ನರೇಗಾ ಯೋಜನೆಯಲ್ಲಿ ಭ್ರಷ್ಟಾಚಾರ ಜಾಸ್ತಿ ಇತ್ತು, ಹಾಗಾಗಿ ಹೆಸರು ಚೇಂಜ್ ಮಾಡಿದೀವಿ ಅಂತ ಹೇಳ್ತಿದ್ದಾರೆ ಬಿಜೆಪಿ ಅವರಾಗ್ಲಿ, ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರಾಗ್ಲಿ. ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಎಚ್ ಡಿ ಕುಮಾರಸ್ವಾಮಿ ಅವರು ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದಂತವರು, ಈಗ ಕೇಂದ್ರ ಸರ್ಕಾರದ ಮಂತ್ರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಉಡಾಫೆಯ ಬೇಜವಾಬ್ದಾರಿಯ ಹೇಳಿಕೆಗಳನ್ನ ಅವ್ರು ನಿಲ್ಲಿಸಬೇಕು. ಅವರು ಅಧಿಕಾರದಲ್ಲಿ ಇದ್ರು, ಅವರು ಅಧಿಕಾರದಲ್ಲಿದ್ದಾಗ ಅವರು ಅದೇ ರೀತಿ ಮಾಡಿದ್ರ ಅನ್ನೋದು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಬಡವರ ಪರ ನಾವು ಇದೀವಿ, ಕೂಲಿ ಕಾರ್ಮಿಕರ ಪರ ಇದೀವಿ, ಜನಪರ ಯೋಜನೆಗಳನ್ನ ನಾವು ತರ್ತಾ ಇದೀವಿ ಅನ್ನೋದು ಒಂದೇ ಒಂದು ಇದರಿಂದ ಅವರು ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಇವತ್ತು ಬಡವರಿಗೆ ಕೂಲಿ ಮಾಡಕ್ಕೆ ಅವರ ಅವರ ಹೊಲದಲ್ಲಿ ಅವಕಾಶ ಇಲ್ಲದೆ ಇರುವಾಗ, ಬರ ಪರಿಸ್ಥಿತಿ ಇದ್ದಾಗ ಅಥವಾ ಒಂದು ನೆರೆಯ ಪರಿಸ್ಥಿತಿ ಇದ್ದಾಗ ಅವರು ಅವರಿಗೆ ಅವಕಾಶ ಇರುವಂತ ಕೆಲಸವನ್ನ ಮಾಡಿ ನೂರು ದಿನಗಳ ಒಂದು ಉದ್ಯೋಗ ಖಾತ್ರಿ ಯೋಜನೆಯನ್ನ ಅವರು ಪಡೆಯಬಹುದಾಗಿತ್ತು. ಆದರೆ ಎಲ್ಲದಕ್ಕೂ ಇವತ್ತು ಅವರು ಕೊಳ್ಳಿ ಹಿಡಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವತ್ತು ಜನಪರ, ಯಾವತ್ತು ಬಡವರ ಪರ ಒಂದು ಯೋಜನೆಯನ್ನು ರೂಪಿಸಿದಂತಹ ಬಿಜೆಪಿ ಅವರು ಬರೀ ಕಾಂಗ್ರೆಸ್ ಸರ್ಕಾರದ, ಯು ಪಿ ಎ ಸರ್ಕಾರದ ಏನು ಯೋಜನೆಗಳಿತ್ತು ಆ ಯೋಜನೆಗಳ ಹೆಸರುಗಳನ್ನ ಬದಲಾವಣೆ ಮಾಡಿ ಬರೀ ಜನರಿಗೆ, ಜನರ ಕಣ್ಣಿಗೆ ಮಣ್ಣನ್ನು ಎರಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಈಗ ರಾಜ್ಯದ ಮೇಲೆ ಹೊರೆ ಆಗುತ್ತೆ ಈ ಆ, ಹೊಸ ಪದ್ಧತಿಯಿಂದ.
ಅಲ್ಲ, ಖಂಡಿತವಾಗಿ ಹೊರೆ ಆಗುತ್ತೆ ಸರ್. ಈಗಾಗಲೇ ಜಿ ಎಸ್ ಟಿ ಇರ್ಬೋದು ಅಥವಾ ಬೇರೆ ಬೇರೆ ಯೋಜನೆಗಳಿರ್ಬೋದು, ಇವತ್ತು ಕೇಂದ್ರದಿಂದ ಬರುವಂತ ಅನುದಾನ ಸರಿಯಾಗಿ ರಾಜ್ಯ ಸರ್ಕಾರಗಳಿಗೆ ಬರ್ತಾ ಇಲ್ಲ. ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ, ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇಂಥದ್ರಲ್ಲಿ ಅರವತ್ತು ನಲವತ್ತು ಅನುಪಾತದಲ್ಲಿ ಅವರು ಅನುದಾನವನ್ನ ಕೊಟ್ರೆ ಇದು ಖಂಡಿತವಾಗಿಯೂ ಕರ್ನಾಟಕ ರಾಜ್ಯಕ್ಕೆ ಅಷ್ಟೇ ಅಲ್ಲ, ಭಾರತ ದೇಶದ ಪ್ರತಿಯೊಂದು ರಾಜ್ಯಕ್ಕೂ ಇದು ಹೊರೆ ಆಗತ್ತೆ. ಇದರ ವಿರುದ್ಧ ನಾವು ಹೋರಾಟವನ್ನ ಮಾಡ್ತೇವೆ.